Hi friends, small tips ವಿಡಿಯೋಸಿಂದ. So ಇವತ್ತು ನಾವು ಬ್ರೂಡಿಂಗಿಂದ ಕೋಳಿ ಮರಿನ ಆಚೆ ಬಿಡ್ತಾಯಿದ್ದೀವಿ. ಸೊ ನೀವು ಸಹ ನೋಡ್ಬೋದು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್. ಬ್ರೋಡಿಂಗ್ ಪೋರ್ಷನ್ ನೋಡಿ ಫುಲ್ ಖಾಲಿ ಮಾಡಿಟ್ಟಿದ್ದೀವಿ. ಹಾಗೆ ನೋಡಿ, ಈಗ ಬ್ರೋಡಿಂಗ್ ಪೋರ್ಷನ್ ತೋರಿಸ್ತೀನಿ ನೋಡಿ, ಫುಲ್ ಖಾಲಿ ಇದೆ. ಸೊ ಈ ಥರ ನೀವು ಸಹ ನಮ್ಮ ಮಾಡಿಕೊಂಡ್ರೆ ತುಂಬ ಒಳ್ಳೆಯ ಸ್ಮೆಲ್ಲೆಲ್ಲ ಔಟ್ ಸೈಡ್ ಹೊಟ್ಟಾಗುತ್ತೆ. ಆಮೇಲೆ ಐದು ದಿನಕ್ಕೆ ಇಲ್ಲಿ ಬಿಟ್ಕೊಂಡ್ರೂ ತುಂಬ ಒಳ್ಳೆಯದಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಈ ಕಡೆ ಇರೋ ಮರಿನ ಇರೋದ್ರಿಂದ ಚಳಿಯೊಳಗೆ ಓಡಿಸ್ತೀವಲ್ಲ, ಅದಕ್ಕೆ ಇಲ್ಲೇ ಇರ್ತವೆ ಒಂದು ಒನ್ ಅವರ್ ಎರಡು ಅವರ್. ಅದಕ್ಕೆ ನಾವು ಅವಾಗ ಅವಾಗ ಹೋಗಿ ಈ ಥರ ಓಡಿಸ್ಕೊಬೇಕಾಗುತ್ತೆ, ತುಂಬ ಒಳ್ಳೆಯದು. ಸೊ ಡಿಸ್ಟರ್ಬ್ ಮಾಡ್ತಾನೆ ಇರಬೇಕಾಗುತ್ತೆ ಒಂದು ದಿನ ಎಲ್ಲ. ಹಾಗೆ ಎಕ್ಸ್ಟ್ರಾ ಫೀಡರ್ಸ್ ಇಟ್ಟಿದ್ವಲ್ಲ, ಆ ಫೀಡರ್ಸ್ಗೆ ಈಗ ಫೀಡ್ ಹಾಕೋಣ ಬನ್ನಿ. ಸೊ ಫೀಡು ಸಹ ಹಾಕ್ತಾಯಿದ್ದೀವಿ. ಅದೇ ರೀತಿ ಫೀಡ್ ಹಾಕಿದಾದಮೇಲೆ ನೀರಿಡಬೇಕು ಈ ಫಿಂಚರ್ಸ್ಗೆ. ಸೊ ನೀರು ಸಹ ಇಟ್ಟಾದಮೇಲೆ ನಮ್ಮ ಕೆಲಸ ಇವತ್ತಿಗೆ ಮುಗಿದಿದೆ ಅಂತ ಅರ್ಥ.
Do you actually wanna die? No matter how.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನಷ್ಟು ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for.